D Roopa ಮತ್ತು Rohini Sindhuri ನಡುವಿನ ಕಿತ್ತಾಟ ಪ್ರಕರಣ, ಮಹಿಳಾ ಅಧಿಕಾರಿಗಳ ನಡುವಿನ ಕಿತ್ತಾಟ ಪ್ರಕರಣ D Roopa ಮತ್ತು Rohini Sindhuri. ಸುಪ್ರೀಂ ಕೋರ್ಟ್ನಲ್ಲಿ Rohini Sindhuri ಅರ್ಜಿ ವಿಚಾರಣೆ. D Roopa ಕ್ಷಮೆ ಕೋರುವಂತೆ Rohini Sindhuri ಪಟ್ಟನ್ನ ಹಿಡಿದಿದ್ದಾರೆ. ಯಾಕಂದ್ರೆ D Roopa ಅವರು Rohini Sindhuri ವಿರುದ್ಧ ಅವಹೇಳನಕಾರಿ ಪೋಸ್ಟ್ಗಳನ್ನ ಹಾಕಿದ್ರು. ಆ ಪೋಸ್ಟ್ಗಳನ್ನ ತೆಗೆದು ಹಾಕಬೇಕು, ಜೊತೆಗೆ ಕ್ಷಮೆಯನ್ನ ಯಾಚಿಸಬೇಕು. ಈಗಾಗಲೇ ಒಂದಷ್ಟು ಪೋಸ್ಟ್ಗಳನ್ನ ಅವರು ಡಿಲೀಟ್ ಮಾಡಿದ್ದಾರೆ, ತೆಗೆದು ಹಾಕಿರಬಹುದು. ಆದರೆ ಘಟನೆಯಿಂದ ನನ್ನ ಮನಸ್ಸಿಗೆ, ನನ್ನ ಕುಟುಂಬಕ್ಕೆ ಘಾಸಿಯಾಗಿದೆ. ಇದಕ್ಕಾಗಿ D Roopa ಬೇಷರತ್ ಕ್ಷಮೆಯನ್ನ ಯಾಚಿಸಬೇಕು. ಆದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ D Roopa ಪರ ವಕೀಲರು ಪ್ರತಿರೋಧವನ್ನು ಒಡ್ಡಿದ್ದಾರೆ. Rohini Sindhuri ಕೂಡ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಬುದ್ಧಿ ಭ್ರಮಣೆಯಾಗಿದೆ ಅಂತ ಮಾಧ್ಯಮಗಳಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಿಂಧೂರಿ ಪರ ವಕೀಲರು, ಬುದ್ಧಿ ಭ್ರಮಣೆಯಾದವರು ಈ ರೀತಿ ಪೋಸ್ಟ್ ಮಾಡ್ತಾರಾ? ವಾದ ಪ್ರತಿವಾದ ನಡೀತಾ ಇದೆ. ಬುದ್ಧಿ ಭ್ರಮಣೆಯಾಗಿದೆ ಅಂತ ಹೇಳಿದ್ರು ಅಂತ ಹೇಳಿದ್ರಿ, ಆದ್ರೆ ಬುದ್ಧಿ ಭ್ರಮಣೆಯಾದವರು ಈ ರೀತಿಯಾಗಿ ಪೋಸ್ಟ್ ಮಾಡ್ತಾರಾ? ಹಾಗೇನೆ ಬುದ್ಧಿ ಭ್ರಮಣೆ ಆಗಿದೆ ಅಂತ ಹೇಳಿಲ್ಲ. ವಾದ ಪ್ರತಿವಾದದ ವೇಳೆ ಮಧ್ಯಪ್ರವೇಶಿಸಿದ್ದಾರೆ ನ್ಯಾಯಮೂರ್ತಿ AS Oka ಅವರು. ಇಬ್ಬರಿಗೂ ಕೂಡ ಉಜ್ವಲ ಭವಿಷ್ಯವಿದೆ, ನೀವು ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ನೀವಿಬ್ರು ಕೂಡ ಉನ್ನತ ಮಟ್ಟದಲ್ಲಿರುವಂತಹ ಅಧಿಕಾರಿಗಳು, ನಿಮ್ಗೆ ನಿಮ್ಮದೇ ಆದ ಜವಾಬ್ದಾರಿಗಳಿರುತ್ತೆ, ಭವಿಷ್ಯ ಇದೆ. ಹಾಗಾಗಿ ಈ ವಿಚಾರವನ್ನ ಇಟ್ಕೊಂಡು ಎಳೆದಾಡೋದು ಬೇಡ. ಜನ ಬೇರೆ ರೀತಿ ನೋಡ್ತಾರೆ. ಮಾದರಿ ಆಗ್ಬೇಕಾದವರು, ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನ ಕೊಡಬೇಕಾದವರು ಈ ರೀತಿಯಾಗಿ ಕಿತ್ತಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಇಲ್ಲಿ ನ್ಯಾಯಾಧೀಶರು ಕೂಡ ಮನವರಿಕೆ ಮಾಡಿಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ನಾನು ಮೌನವಾಗಿ ಇರಲು ಸಾಧ್ಯವೇ ಇಲ್ಲ ಅಂತ Rohini Sindhuri ಅವರು ಕೂಡ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಮಾರ್ಚ್ 15ಕ್ಕೆ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ಮಧ್ಯಂತರ ಆದೇಶ ಮುಂದುವರಿಸುವಂತೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. Rohini Sindhuri ಮತ್ತು D Roopa ಅವರ ನಡುವೆ ಒಂದಲ್ಲ ಒಂದು ವಿಚಾರಕ್ಕೆ ಆಗಾಗ ಮಾತಿನ ಚಕಮಕಿ ನಡೀತಾನೆ ಇರುತ್ತೆ. Rohini Sindhuri ಅವರ ವಿಚಾರವನ್ನ D Roopa ಅವರು ಎಳೆದಿದ್ರು. ಒಂದಷ್ಟು ಅವರ ವೈಯಕ್ತಿಕ ಫೋಟೋಗಳನ್ನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು. ಅದು Rohini Sindhuri ಅವರಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಹಾನಿಯನ್ನ ಉಂಟು ಮಾಡಿತ್ತು, ಅವರ ಮನಸ್ಸಿಗೆ ನೋವು ಉಂಟು ಮಾಡಿತ್ತು. ಕುಟುಂಬದವರು ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅನ್ನೋದು ಅರ್ಥವಾಗೋದಿಲ್ವ D Roopa ಅವರಿಗೆ ಅನ್ನೋ ಪ್ರಶ್ನೆಯನ್ನ ಕೂಡ ಆ ಸಂದರ್ಭದಲ್ಲಿ ಹಾಕಿದ್ರು. ಇದೇ ರೀತಿಯಾಗಿ ಮಾತಿಗೆ ಮಾತು ಬೆಳೆದಿತ್ತು. ಇವರಿಬ್ಬರ ಪ್ರಕರಣ ಕೋರ್ಟ್ ಮೆಟ್ಟಿಲೇರಿದೆ. ಇವತ್ತು ವಿಚಾರಣೆಯೂ ಕೂಡ ನಡೆದಿದೆ. ಆದರೆ ಬೇಷರತ್ ಕ್ಷಮೆಯನ್ನ D Roopa ಯಾಚಿಸಲೇಬೇಕು. ಅವ್ರ ಫೋಟೋಸನ್ನ ಡಿಲೀಟ್ ಮಾಡಿರಬಹುದು, ಬೇರೆ ಏನೇ ಆಗಿರಬಹುದು. ಆದರೆ ಆ ಸಂದರ್ಭದಲ್ಲಿ ನನಗಾದಂತಹ ನೋವು, ನನ್ನ ಕುಟುಂಬಕ್ಕಾದಂತಹ ಅವಮಾನ, ಘಾಸಿ ಇದೆಯಲ್ಲ, ಅದನ್ನ ಸರಿ ಮಾಡೋದಕ್ಕೆ ಸಾಧ್ಯವಾಗುತ್ತಾ ಅಂತ ಹೇಳಿ ಪ್ರಶ್ನೆಯನ್ನ ಹಾಕಿದ್ದಾರೆ. ವಾದ ಪ್ರತಿವಾದ ಕೋರ್ಟ್ನಲ್ಲಿ ನಡೆದಿದೆ. ನ್ಯಾಯಾಧೀಶರು ಕೂಡ ಇಬ್ಬರಿಗೂ ಬುದ್ಧಿವಾದವನ್ನ ಹೇಳುವಂತಹ ಕೆಲಸವನ್ನ ಮಾಡಿದ್ದಾರೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಡಿ ರೂಪಾ ಮತ್ತು Rohini Sindhuri ಅವರ ಜಟಾಪಟಿಯನ್ನ ನಾವು ನೋಡ್ತಾ ಇದ್ದೀವಿ. ಏನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿದಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ Rohini Sindhuri ಅವರು ಕೂಡ ಸಿಡಿದಿದ್ರು, ಡಿ ರೂಪಾ ಅವರು ಕೂಡ ಅದಕ್ಕೆ ಪ್ರತ್ಯುತ್ತರವನ್ನ ಕೊಟ್ಟಿದ್ರು. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಯಾವ ರೀತಿಯಾಗಿ ವಿಚಾರಣೆ ನಡೀತು, ವಾದ ಪ್ರತಿವಾದ ಹೇಗಿತ್ತು, ನ್ಯಾಯಾಧೀಶರು ಏನಂದ್ರು?
ಮಧುಶ್ರೀ, ಕಳೆದ ಫೆಬ್ರವರಿಯಲ್ಲಿ ರಾಜ್ಯದ ಇಬ್ಬರು ಮಹಿಳಾ ಅಧಿಕಾರಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪೋಸ್ಟ್ಗಳನ್ನು ಪೋಸ್ಟ್ ಮಾಡಿ ಜಟಾಪಟಿಗೆ ಇಳಿದಿದ್ರು. ಡಿ ರೂಪಾ ಅವರು Rohini Sindhuri ಅವರ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಈ ಒಂದು ಆರೋಪಗಳಿಗೆ ಸಂಬಂಧಪಟ್ಟಂತೆ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆಯನ್ನ Rohini Sindhuri ಅವರು ಕೋರ್ಟ್ನಲ್ಲಿ ಹೂಡಿದ್ರು. ಇಂತಹ ಸಂದರ್ಭದಲ್ಲಿ ಈ ಒಂದು ಪ್ರಕರಣವನ್ನ ವಜಾಗೊಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ Rohini Sindhuri ಡಿ ರೂಪಾ ಅವರು ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಈ ಒಂದು ಅರ್ಜಿ ಸುದೀರ್ಘವಾಗಿ ವಿಚಾರಣೆ ನಡೆದಿದೆ. ಕಳೆದ ವಿಚಾರಣೆ ವೇಳೆ ಕೂಡ ಸುಪ್ರೀಂ ಕೋರ್ಟ್ ಹೇಳಿತ್ತು, ಇಬ್ಬರಿಗೂ ಇದೊಂದು ಇತ್ಯರ್ಥ ಪಡಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳಿತ್ತು. ರಾಜಿ ಮಾಡ್ಕೊಳ್ಳೋಕೆ ಸಾಧ್ಯ ಆದ್ರೆ ನೋಡಿ, ಒಂದು ದಿವಸಗಳ ಕಾಲ ಸಮಯವನ್ನ ಕೊಡ್ತೇವೆ ಅನ್ನುವಂತಹದನ್ನ ಕೋರ್ಟ್ ಇಬ್ಬರಿಗೂ ಅಧಿಕಾರಿಗಳಿಗೆ ಸೂಚಿಸಿತ್ತು. ಆದ್ರೆ ಈ ಇಬ್ಬರು ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ರಾಜಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಕೈಲಿ ರಾಜಿ ಆಗ್ಲಿಕ್ಕೆ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಮಾರ್ಗ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಅನ್ನು ಸಲ್ಲಿಸಿದ್ರು. ಇಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತ್ತು, ಡಿ ರೂಪ್ ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟಿತ್ತು. Rohini Sindhuri ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಏನೇನೆಲ್ಲ ನೀವು ಪೋಸ್ಟ್ಗಳನ್ನು ಹಾಕಿದ್ದೀರಿ, ಆ ಎಲ್ಲಾ ಪೋಸ್ಟ್ಗಳನ್ನು ಕೂಡ ನೀವು ಡಿಲೀಟ್ ಮಾಡಬೇಕು, ಅದು ಕೂಡ 24 ಗಂಟೆ ಒಳಗೆ ಡಿಲೀಟ್ ಮಾಡಬೇಕು ಅನ್ನುವಂಥ ಸೂಚನೆಯನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು. ಹೀಗಾಗಿ ಡಿ ರೂಪ್ ಅವರು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿದ್ದಂಥ ಎಲ್ಲಾ ಪೋಸ್ಟ್ಗಳನ್ನು ಕೂಡ ಡಿಲೀಟ್ ಮಾಡಿದ್ರು. ಇದಾದ ನಂತರ ಇವತ್ತು ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಮಾಡಿದೆ. ಇವತ್ತಿನ ವಿಚಾರಣೆ ವೇಳೆ ಕೂಡ ಸುಪ್ರೀಂ ಕೋರ್ಟ್ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಇಬ್ಬರು ಕೂಡ ಈ ಪ್ರಕರಣವನ್ನ ಇತ್ಯರ್ಥಪಡಿಸಿಕೊಳ್ಬೇಕು, ನಿಮಗೆ ಉಜ್ವಲ ಭವಿಷ್ಯ ಇದೆ, ಇಬ್ಬರು ಅಧಿಕಾರಿಗಳು ಹೀಗೆ ಕಿತ್ತಾಡುವಂತಹದ್ದು ಸರಿ ಇಲ್ಲ ಅನ್ನುವಂತಹದನ್ನ ಹೇಳ್ತಾರೆ. ಆದ್ರೆ Rohini Sindhuri ಅವರು ಹೇಳ್ತಾರೆ, ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಅವರು ಪೋಸ್ಟ್ಗಳನ್ನ ಡಿಲೀಟ್ ಮಾಡಿರ್ಬೋದು, ಆದ್ರೆ ನನ್ನ ವಿರುದ್ಧ ಅವಹೇಳನಕಾರಿಯಾಗಿ ಏನು ಮಾತುಗಳನ್ನಾಡಿದ್ರು ಅದಕ್ಕೆ ಅವರು ಕ್ಷಮೆಯನ್ನ ಕೋರ್ಬೇಕು. ಅವರು ಮಾಡಿದಂತಹ ಒಂದೊಂದು ಪೋಸ್ಟ್ಗಳಾಗಿರ್ಬೋದು, ಅದ್ರ ಜೊತೆಗೆ ನನ್ನ ಕೆಲವು ಫೋಟೋಗಳನ್ನು ಕೂಡ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯ ಬಿಟ್ಟಿದ್ರು. ಇದರಿಂದ ನನಗೆ ಹಾಗೂ ನನ್ನ ಕುಟುಂಬಕ್ಕೆ ಸಾಕಷ್ಟು ಘಾಸಿಯಾಗಿದೆ. ಈ ಒಂದು ನನ್ನ ಮಕ್ಕಳಾಗಿರ್ಬೋದು, ನನ್ನ ಕುಟುಂಬ ಆಗಿರ್ಬೋದು, ಇದರಿಂದ ಸಾಕಷ್ಟು ನೋವನ್ನು ಉಂಡಿದ್ದಾರೆ. ಹೀಗಾಗಿ ಡಿ ರೂಪ ಅವರು ಇದನ್ನ ಕ್ಷಮೆ ಕೇಳಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಾರೆ. ಆದ್ರೆ ಡಿ ರೂಪ ಅವರ ವಕೀಲರು ಹೇಳ್ತಾರೆ, ನಮಗೂ ಕೂಡ ಅವರು ಅವಹೇಳನಕಾರಿಯಾಗಿ ಬೈದಿದ್ದಾರೆ, ನಿಮಗೆ ಬುದ್ಧಿ ಭ್ರಮಣೆ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ Rohini Sindhuri ಅವರು ಬೈದಿದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಅವ್ರು ಮಾಡ್ತಾರೆ. ಆದ್ರೆ Rohini Sindhuri ಅವರು ವಕೀಲರು ಹೇಳ್ತಾರೆ, ನಾವು ಅವ್ರಿಗೆ ಬುದ್ಧಿ ಭ್ರಮಣೆ ಆಗಿದೆ ಅನ್ನುವಂಥದ್ದನ್ನ ನಾವು ಅವರಿಗೆ ಬೈದಿರ್ಲಿಲ್ಲ, ಈ ತರದ ಪೋಸ್ಟ್ಗಳನ್ನ ಮಾಡಿದ್ರೆ ಅವರಿಗೆ ಬುದ್ಧಿ ಭ್ರಮಣೆ ಆಗಿರಬಹುದು, ಬುದ್ಧಿ ಭ್ರಮಣೆ ಆದವ್ರು ಮಾತ್ರ ಈ ರೀತಿ ಪೋಸ್ಟ್ ಮಾಡ್ತಾರೆ ಅನ್ನುವಂಥದ್ದನ್ನು ಮಾತ್ರ ಹೇಳಿದ್ರು. ಆದ್ರೆ ನಾವು ಯಾವುದೇ ರೀತಿಯಾದಂತಹ ಅವಹೇಳನಕಾರಿ ಪದಗಳನ್ನ ಪ್ರಯೋಗ ಮಾಡಿರ್ಲಿಲ್ಲ ಅನ್ನುವಂಥದ್ದನ್ನು ಅವ್ರು ಕೂಡ ಹೇಳಿದ್ರು. ಕೋರ್ಟ್ ಕೊನೆಗೆ ಹೇಳುತ್ತೆ, ನೀವಿಬ್ರು ಇತ್ಯರ್ಥ ಪಡಿಸ್ಕೊಳ್ಳಿ, ಈ ತರ ಇಬ್ಬರು ಅಧಿಕಾರಿಗಳು ಈ ರೀತಿ ಕಚ್ಚಾಟ ನಡೆಸಿದ್ರೆ ಅದು ಸರಿ ಆಗಲ್ಲ, ನಿಮಗೆ ಭವಿಷ್ಯ ಇದೆ ಅಂತ ಹೇಳಿದ್ರು ಕೂಡ ಇಬ್ಬರು ಅಧಿಕಾರಿಗಳು ನಾವು ರಾಜಿ ಆಗ್ಲಿಕ್ಕೆ ಒಪ್ಪಲ್ಲ ಅನ್ನುವಂಥದ್ದು ಹೇಳಿದ್ದಾರೆ. ಮತ್ತೆ ನಾನು ಈ ವಿಚಾರವಾಗಿ ನಾನು ಮೌನವನ್ನು ಕೂಡ ವಹಿಸಲಾರೆ, ನಾನು ಕಾನೂನು ಹೋರಾಟವನ್ನ ಮುಂದುವರಿಸ್ತೀನಿ ಅನ್ನುವಂಥದ್ದನ್ನ Rohini Sindhuri ಅವರು ಹೇಳ್ತಾರೆ. ಹೀಗಾಗಿ ಈ ಪ್ರಕರಣವನ್ನ ಫೆಬ್ರವರಿ 16ಕ್ಕೆ ಈಗ ಮುಂದೂಡಿರುವಂತಹದ್ದು. ನಂತರ ಕೋರ್ಟ್ ಮತ್ತಷ್ಟು ವಿಚಾರಣೆ ನಡೆಸಿದಾಗ ಇವರಿಬ್ಬರು ರಾಜಿ ಆಗ್ತಾರಾ ಅಥವಾ Rohini Sindhuri ಇನ್ನೂ ಈ ಪ್ರಕರಣವನ್ನ ಮುಂದುವರಿಸ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಮಧುಶ್ರೀ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಹರೀಶ್. Rohini Sindhuri ಅವರು ಮತ್ತು D Roopa ಅವರು ಪಟ್ಟನ್ನ ಸಡಿಲಿಸ್ತಾ ಇಲ್ಲ, ಅವರು ಕ್ಷಮೆ ಕೇಳಲೇಬೇಕು ಅಂತ ಹೇಳಿ ಪಟ್ಟನ್ನ ಹಿಡಿದಿದ್ದಾರೆ Rohini Sindhuri ಅವರು. D Roopa ಅವರು ಮಾಡಿರುವಂತಹ ಕೆಲಸದಿಂದಾಗಿ ನನ್ನ ಗೌರವಕ್ಕೆ ಕುಂದು ಬಂದಿದೆ ಅನ್ನೋ ಮಾತುಗಳನ್ನ ಕೂಡ ಆಡಿದ್ದಾರೆ. ನನ್ನ ವಿರುದ್ಧ ಮಾಡಿರುವಂತಹ ಅವಹೇಳನಕಾರಿ ವಿಚಾರಗಳಿಂದಾಗಿ ನನ್ನ ಮನಸ್ಸಿಗೆ, ನನ್ನ ಕುಟುಂಬಕ್ಕೆ ಘಾಸಿಯಾಗಿದೆ. ಹಾಗಾಗಿ ಆ ಪೋಸ್ಟನ್ನ ತೆಗೆದು ಹಾಕಬಹುದು, ಆದರೆ ಮನಸ್ಸಿಗೆ ಆಗಿರುವಂತಹ ನೋವನ್ನ ನಿವಾರಿಸೋಕೆ ಆಗೋದಿಲ್ಲ. ಅವರು ಬೇಷರತ್ ಕ್ಷಮೆಯನ್ನ ಯಾಚಿಸಲೇಬೇಕು ಎಂದಿದ್ದಾರೆ.